This is the latest generation Fireblade. Grand Prix Red ಹೊಸ ಗಾಡಿ ತೊಗೊಂಡ್ರು. ನಾನು ಮಾಡಿದ್ನಲ್ಲ, ನಾನು ಮುಟ್ಟಿದ್ರೆ ಯಾಕೆ ಆಫ್ ಆಗಿಲ್ಲ ಅದು?
ಸರ್ ತೊಗೊಂಡ್ಬಿಟ್ಟೈತೆ.
ಏನು ಬಿಡ್ತೀಯ ಒಳ್ಳೇದು, ಇಟ್ಕೋ ಇಟ್ಕೋ ಅಂತ ಹೇಳ್ತಾ ಇರೋದು. ಇದ್ರದ್ದು ಒರಿಜಿನಲ್ ಟಾಪ್ ಸ್ಪೀಡು 360ಗೆ ಏನೋ ಡಿಸೈನ್ ಆಗಿದೆ ಈ ಗಾಡಿ. ಯಾಕಂದರೆ ಇದು 4th ಗೇರಲ್ಲೇ 299 ಹೋಗುತ್ತೆ. ನಮಸ್ಕಾರ darlings, welcome back to another bomb video with a bomb bike. So ಎಲ್ಲ ಟೈಮು ಸ್ಟ್ಯಾಂಡಿಂಗಲ್ಲಿ ತೋರಿಸ್ತಿದ್ದೆ ಫಸ್ಟು ಬೈಕ್ನ, ಆಮೇಲೆ ಓಡಿಸ್ತಿದ್ದೆ. ಇವತ್ತು ಫಾರ್ ಅ ಚೇಂಜ್ ಫಸ್ಟೇ ಓಡಿಸ್ತಾ ಇದ್ದೀನಿ, ಆಮೇಲೆ ನಿಮಗೆ ಬೈಕ್ ತೋರಿಸ್ತೀನಿ. ಸೊ ಆಬ್ವಿಯಸ್ಲಿ ನಿಮಗೆ ಗೊತ್ತಿದೆ ನಾನು ಯಾವ ಬೈಕ್ ಓಡಿಸ್ತಾ ಇದ್ದೀನಿ ಅಂತ. The Honda CBR 1000 RR-R. ಎಷ್ಟು ಉದ್ದ ಆಯ್ತಲ್ಲ ಈ ಬೈಕ್ ಹೆಸರು. So this is the latest generation Fireblade RR. ನನ್ನ ಹತ್ರ ಐತಲ್ಲ ಬೆಂಕಿ, ಅದು 1000 RR SP. ಅದು ಇದರ ಹಿಂದಿನ ಜನ್ರೇಷನ್, ಬಟ್ ಅದು SP. ಇದರಲ್ಲೂ SP ಬರುತ್ತೆ, 1000 RR SP ಬರುತ್ತೆ. ಬಟ್ SP ಯಾವತ್ತೂ ಇಂಡಿಯಾನಲ್ಲಿ ಲಾಂಚ್ ಮಾಡಿಲ್ಲ. ಇಂಡಿಯಾನಲ್ಲಿ ಬಂದಿದ್ದು ಓನ್ಲಿ the standard variant ಇದೆ ಈ ಗಾಡಿ. ಸೊ ಇದರಲ್ಲಿ ಎರಡು ಕಲರ್ ಬಂದಿತ್ತು, ಒಂದು ಬ್ಲ್ಯಾಕು, ಇದು ಗ್ರ್ಯಾಂಡ್ ಪ್ರಿ ರೆಡ್ಡು. ಸೊ ನಾನು ನಿಮಗೆ ತೋರಿಸ್ತಾ ಇರೋ ಮೂರನೇ CBR 1000 RR-R ಇದು ಮೂರನೇ ಬೈಕು. ಬಟ್ ನಾನು ಇನ್ ಪರ್ಸನ್ನು ನೋಡ್ತಾ ಇರೋ ನಾಲ್ಕನೇ ಬೈಕ್ ಇದೆ ಆ್ಯಕ್ಚುಲಿ. ಸೊ ಫಸ್ಟ್ ಬೈಕ್ ನಾನು ಓಡಿಸಿದ್ದು ನಮ್ಮ ಪ್ರವೇಶ್ ಅವ್ರದ್ದು ಬ್ಲ್ಯಾಕು, ಅದು ಆಲ್ರೆಡಿ ಇದೆ ನನ್ನ ಚಾನಲಲ್ಲಿ ನೋಡಿರ್ತೀರಾ. First time CBR 1000 RR-R ಓಡಿಸಿದಾಗ ಅವ್ರದ್ದೇ ಓಡಿಸಿದ್ದು. ಅಲ್ಲೇ ನಂದಿ ಉಪಚಾರ ಹತ್ರ ಒಂದು ಶಾರ್ಟ್ ಸ್ಪಿನ್ ಹೋಗಿದ್ದು. ಅಲ್ಲಿ ಸಿಗ್ನಲ್ ಹತ್ರ ಒಂದು ಯೂ ಟರ್ನ್ ಹಾಕ್ಕೊಂಡು ವಾಪಸ್ ಬಂದಿದ್ದು. It was like a test ride ಅಷ್ಟೇ, ನಮ್ಗೆ ಫುಲ್ ಫ್ಲೆಡ್ಜ್ ಓಡಿಸೋದಕ್ಕೆಲ್ಲ ಸಿಕ್ಕಿಲ್ಲ ಅವತ್ತು. ಅದು ಬಿಟ್ಟರೆ ಅದಾದಮೇಲೆ ನಮ್ಮ ಬ್ಲೂ ಬೀಚ್ ತೊಗೊಂಡ್ರು, ಗ್ರ್ಯಾಂಡ್ ಪ್ರಿ ಸೇಮ್ ಇದೇ ಕಲರ್ ಗ್ರ್ಯಾಂಡ್ ಪ್ರಿ ರೆಡ್ಡೇ ಹೊಸ ಗಾಡಿ ತೊಗೊಂಡ್ರು. ಅದ್ರ ಡೆಲಿವರಿ ವಿಡಿಯೋ ಎಲ್ಲ ನಾನು ಇದು ರೀಲ್ ಹಾಕಿದ್ದೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ. ಬಟ್ ಅದನ್ನು ನನಗೆ ಯಾವತ್ತೂ ಓಡ್ಸೋಕ್ಕೆ ಸಿಕ್ಕಿಲ್ಲ. ಅವ್ರು ಇಟ್ಟಿದ್ದೇ ತುಂಬ ಶಾರ್ಟ್ ಪೀರಿಯಡು, ಒಂದು 3 to 4 months ಇಟ್ಟಿದ್ರೇನೋ ಅಷ್ಟೇ, ಆಮೇಲೆ ಮಾರ್ಬಿಟ್ರು ಅವರು. ಸೊ ಅದು ನಿಮಗೆ ತೋರಿಸಿಲ್ಲ. ಸೊ ಅದು ಬಿಟ್ಟರೆ ನಾನು ನೆಕ್ಸ್ಟು ನಿಮಗೆ ತೋರಿಸಿದ್ದು ಜಾನ್ ಅಬ್ರಹಾಮ್ ಅವರ ಗಾಡಿ. ನಮ್ಮ ಇವ್ರು ತೊಗೊಂಡಿದ್ರಲ್ಲ ನಿಯಾಜ್ ಅವರು, ನಿಯಾಜು, ಸ್ಯಾಮು, ಇನಾಮು ಅವರು ತೊಗೊಂಡಿದ್ದ ಗಾಡಿ ಮೊನ್ನೆ ಅದೇ ಡೆಲಿವರಿ ಅನ್ವೀಲಿಂಗ್ ವಿಡಿಯೋ ಅಂದ್ಬಿಟ್ಟು ಒಂದು ಹಾಕಿದ್ನಲ್ಲ, ಅದರಲ್ಲಿ ಯಾರೋ ಎಕ್ಸಾಸ್ಟ್ ಎಲ್ಲ ಆಯಿತು. ಹಾಂ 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 ಅದರಲ್ಲಿ ಯಾರೋ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಎಲ್ಲ ಆಯಿತು. ಸೊ ಹೌದೌದು, ಡೌನ್ ಇದೆ. ಹಾಂ, ಸೊ ಅದು ಮೂರನೇ ಗಾಡಿ ನಾನು ನೋಡಿದ್ದಿದ್ದು, ನಿಮಗೂ ತೋರಿಸಿದ್ದೆ. ಎರಡನೇ ಗಾಡಿ ಇದು, ನಾಲ್ಕನೇ ಗಾಡಿ ನಾನು ಇನ್ ಪರ್ಸನ್ ನೋಡ್ತಾ ಇರೋದು. ಇದು ನಮ್ಮ ಡಾರ್ಲಿಂಗ್ ಸಂಜೀವ್ ಬ್ರೋದು, the super mart Sanjeev. ನೋಡಿ ಅಲ್ಲಿ ಮುಂದೆ ಹೋಗ್ತಾರಲ್ಲ BMWನಲ್ಲಿ, ಅವರೇ ಅದು. ಸೊ ಅದೂ ಅವ್ರ ಗಾಡಿನೇ, S1000 RR. ಇದು ಅವರ ಲೇಟೆಸ್ಟ್ ಪಿಕ್. ತೊಗೊಂಡೇನೋ ಒಂದು ವಾರ ಆಯ್ತೇನೋ ಅಷ್ಟೇ. ಹಾಯ್ ಹಾಯ್, ಹೌದೌದು, thank you thank you thank you. ತೋದಿ ತೋದಿ ತೋದಿ, ಇಲ್ಲ ಇಲ್ಲ ನಮ್ದಲ್ಲ ಇದು. Thank you thank you thank you thank you thank you thank you. Ayyappa, ಇದು ಗ್ರೌಂಡ್ ಕ್ಲಿಯರೆನ್ಸ್ ಸಿಕ್ಕಾಪಟ್ಟೆ ಕಮ್ಮಿ ಇದೆ, ಬರೀ 115 mm ಅಷ್ಟೇ ಇರೋದು, 115 mm. ತುಂಬ ಡೌನ್ ಇದೆ ಗಾಡಿ ಇದು. ಹೆವಿ ಕಮಿಟೆಡ್ ಪಾಸ್ಚರ್ ಅಪ್ಪ ಸ್ವಾಮಿ, ಮಿಷಿನ್ಗೆ ಮಿಷಿನ್ ಇದು. ಸೊ ಏನೋ ಹೇಳ್ತಾ ಇದ್ದೆ ನಿಮಗೆ. ಹಾಂ, ಅವ್ರದ್ದು ಜಾನ್ ಅಬ್ರಹಾಮ್ ಅವ್ರ ಗಾಡಿ ರಿವೀಲ್ ಮಾಡಿದ್ದಾರೆ. ಅವ್ರದ್ದು ಆ್ಯಕ್ಚುಲಿ ಬ್ಲ್ಯಾಕ್ ಕಲರ್ ಇರೋದು, ಬಟ್ ಅವ್ರಾದ್ಮೇಲೆ ತೊಗೊಂಡಿದ್ದು ಓನರ್ ಏನು ಮಾಡಿದ್ರು, ಥೈಲ್ಯಾಂಡಿಂದ full grand pre fairings import ಮಾಡಿಸ್ಕೊಂಡು ರೆಡ್ ಮಾಡಿದ್ರು ಆ ಗಾಡಿನ. ಅದು ಆ್ಯಕ್ಚುಲಿ ಬ್ಲ್ಯಾಕು. ಸೊ ಸ್ಯಾಮ್ ಅವ್ರ ಗಾಡಿನೂ ನನಗೆ ಯಾವತ್ತೂ ಓಡ್ಸೋಕೆ ಸಿಕ್ಕಿಲ್ಲ, ಅವರು ಮಾರ್ಬಿಟ್ಟವ್ರು, ಅವ್ರು ಇಟ್ಕೊಂಡಿಲ್ಲ ಈಗ. ಯಾವಾಗ ಅನ್ವೀಲ್ ಮಾಡಿದ್ರಲ್ಲ, ಅದು ಮಾಡಿದ ಒಂದು ತಿಂಗಳಿಗೇನೋ ಮಾರ್ಬಿಟ್ರು ಅವರು. ಅದೇನೋ ಗೊತ್ತಿಲ್ಲ, ಅವ್ರವ್ರದ್ದೇನೋ ಬಿಸ್ನೆಸ್ ಇರುತ್ತೆ. ಸೊ ಅದು ಹೋಯ್ತು ಗಾಡಿ, ಅದೂ ನನಗೆ ಓಡ್ಸೋಕೆ ಸಿಕ್ಕಿಲ್ಲ. ಸೊ ಇವತ್ತೇ ನಮ್ಮ ಸಂಜೀವ್ ಅವರ ದಯೆಯಿಂದ ಕೃಪೆಯಿಂದ ಫೈನಲಿ RRR ಓಡಿಸೋ ಚಾನ್ಸ್ ಸಿಗ್ತಾ ಇದೆ, ಅದು ಫುಲ್ ಫ್ಲೆಡ್ಜ್ ಆಗಿ. ಹಾಂ, ತೊಗೊಳೋಣ ತೊಗೊಳೋಣ, ಇಲ್ಲೇ ಇರ್ತೀನಿ ಬ್ರೋ, ಎಲ್ಲೂ ಹೋಗಲ್ಲ. ಸೊ ಈ ಗಾಡಿ ಫುಲ್ಲು ಸ್ಟಾಕಲ್ಲೇ ಇದೆ. ಸ್ಟಾಕಲ್ಲೇ ಇದಕ್ಕೆ ಆಕ್ರಾಪೋವಿಕ್ ಎಕ್ಸಾಸ್ಟ್ ಸಿಸ್ಟಮ್ ಬರೋದು. ಇದು ಹೆಂಗೆ ಅಂದರೆ ವಾಲ್ವ್ಸ್ ಆಕ್ಟಿವೇಟ್ ಆಗಿರುತ್ತೆ. ಇವಾಗ ನಾನು ರೈಸ್ ಮಾಡಿದ್ರೆ ನೋಡಿ ಸೌಂಡ್ ಚೇಂಜ್ ಆಗುತ್ತೆ ನೋಡಿ, ಇವಾಗ ಸೌಂಡ್ ಬಂತು. ಸೊ ನಮ್ಮ ಜಾಕಿ ಕೂಡ ಬಂದಿದ್ದಾನೆ. ಏನೋ ಮಚ್ಚ, ಗುಡ್ ಮಾರ್ನಿಂಗ್.
ಮೈಕ್ ಕಟ್ಟಾಗ್ಬಿಡಿದೆ ಮಚ್ಚ, ಮೈಕ್ ಕಟ್ಟಾಗ್ಬಿಡಿದೆ.
ಏನಾಯ್ತು? ಹಾಂ, ಮೈಕ್ ಕಟ್ಟಾಯ್ತಾ? ಓ ಫಕ್, ಓ ಅಡಾಪ್ಟ್ರು. ಬ್ರೋ ಆರಾಮಾ? ಹಾಂ, thank you thank you thank you. So ನೋಡಿ, ಇದರಲ್ಲಿ ಆ್ಯಕ್ಚುಲಿ ಕೀ ಎಲ್ಲ ಬರೋಲ್ಲ, ಕೀ ಬಂದು ಪಾಕೆಟಲ್ಲಿದೆ. ಇದು ಬಟನ್ ಸ್ಟಾರ್ಟು, ಬಟನ್ ಒತ್ತಿದ್ರೆ ಆಫ್ ಆಗುತ್ತೆ, ಹಿಡ್ಕೊಂಡಿರ್ಬೇಕನ್ಸುತ್ತೆ. ಓ ಕರೆಕ್ಟ್, ಹಿಂಗೆ ರೊಟೇಟ್ ಮಾಡಬೇಕು, ಇನ್ನು ರೊಟೇಟ್ ಮಾಡಿದ್ರೆ ಆಫ್ ಆಗುತ್ತೆ, ಒತ್ತಿದ್ರೆ ಆನ್ ಆಗುತ್ತೆ. ಅಯ್ಯೋ ಏನಿದು ಬ್ರೋ, ಹೆಂಗೆ ಬ್ರೋ ಆಫ್ ಮಾಡೋದು ಇದನ್ನ? ನಾನು ಮಾಡಿದ್ನಲ್ಲ, ನಾನು ಮುಟ್ಟಿದ್ರೆ ಯಾಕೆ ಆಫ್ ಆಗಿಲ್ಲ ಅದು? ಅದು ಗಾಡಿ ಓನರೇ ಮುಟ್ಬೇಕಾ?
ಸೆನ್ಸರ್ ತೊಗೊಂಡ್ಬಿಟ್ಟೈತೆ.
ಏನು ಬಿಡ್ತೀಯ ಬ್ರೋ ಒಳ್ಳಿದು, ಒಂದು ಟಚ್ಚಲ್ಲೇ ಫಿಂಗರ್ ಪ್ರಿಂಟ್ ಅದನ್ನು.
ಅಲ್ಲಿ ಜಿಪ್ಪಲ್ಲಿ ಹಾಕ್ಬಿಟ್ಟು ಯಾವ್ದೊಂದು
ಬ್ರೋ, ಗಾಡಿ ಎಲ್ಲ ಸೈಡ್ಗೆ ಹಾಕಿರಿ ಅಂದರೆ ಬೈತಾರವರು. ಹೋಗ್ತೀರಾ? ಹಾಂ, ಡನ್ ಡನ್. ಸೊ ನೋಡಿ ಡಾರ್ಲಿಂಗ್ಸ್, CBR 1000 RR-R. ಏನಿದ್ರು ಹೆಸರು ಹೇಳೋದೇ ಗುರು ಬಾಧೆ.
ಯಾವ ಮಾಡಲ್ ಇದು? 21.
22 ಮಚ್ಚ ಇದು, 22 ಮಾಡಲ್ ಇದು. ಸೊ ಇದು ಬಂದಿದ್ದು ಫಸ್ಟ್ ವೇರಿಯಂಟ್ ಗಾಡಿ ಇದು. 2021ರಲ್ಲಿ ಬಂತು. 1 2ಗೇನು ಚೇಂಜ್ ಮಾಡಿಲ್ಲ ಅವರು. 23ಗೆ ಸ್ಪ್ರಾಕೆಟ್ ಮಾತ್ರ ಚೇಂಜ್ ಮಾಡಿದ್ರು. 4ಗೆ ಫುಲ್ ಗಾಡಿನೇ ಚೇಂಜ್ ಮಾಡಿಬಿಟ್ರು. ಇವಾಗ ಇರೋದು ಲೇಟೆಸ್ಟ್ 25 ಮಾಡಲು, ಅದು ಇನ್ನೂ ನೆಕ್ಸ್ಟ್ ಲೆವೆಲ್ ಇದೆ. ಕಾಲ್ ಮೇಲೆ ಇಟ್ಕೊಂಡು ನೋಡು, ನಾನು ಇಟ್ಕೊತೀನಿ. ಕಾಲ್ ಮೇಲೆ ಇಟ್ಕೋ, ಎರಡು ಕಾಲ್ ಮೇಲೆ ಇಟ್ಕೋ, ಹೇಳ್ತೀನಿ ಎಷ್ಟು ಮೇಲಿದೆ ಗೊತ್ತಾ?
ಏನು ಏನು ಇದು?
ಈ ಕಾಲು ಇಟ್ಕೋ, ಮೇಲೆ ಇಟ್ಕೋ ಇಟ್ಕೋ.
ಮಡ್ಕೊಂಡ್ಬಿಟ್ಟಿದಪ್ಪ.
ಅದೇ ಹೇಳ್ತಾ ಇರೋದು. ನೀನೆಲ್ಲ ಓಡಿಸ್ಬೋದು ಗುರು, ನಾವೆಲ್ಲ ಓಡ್ಸೋಕ್ಕಾಗಲ್ಲ ಇದನ್ನ ಜಾಸ್ತಿ ಹೊತ್ತು.
ಆ ಲೀನ್ ಹಾಕೇನ
ಹಾಂ, ಅಲ್ಲಿ ಅದೇ ಇರೋ ಟ್ರ್ಯಾಕ್ ಬೈಕ್ಸ್ ಅಲ್ವಾ,
ನಿಲ್ತಾ
ಹೆವಿ ಮೇಲೆ ಐತಲ್ಲ, ಅದು ತುಂಬ ಕೆಳಗೆ ಇದೆ.
ಇದು ಹೆವಿ ಕೆಳಗಡೆ.
ಸೊ ಡಾರ್ಲಿಂಗ್ಸ್, ನಾನು ಹೇಳ್ದೆ ನಿಮಗೆ, ಇದು ಫಸ್ಟ್ ಸೆಕೆಂಡ್ ಇಯರ್ ಗಾಡಿ ಇದು. ಸೊ ಇದು ಬಂದಾಗ ತುಂಬ ಹೈಪ್ ಇತ್ತು ಈ ಗಾಡಿ ಬಂದು 214 horse power bro. ಹಾಂ, ಏ thank you thank you thank you thank you thank you.
ನಿಮ್ಮ ಫ್ಯಾನ್ ಅಣ್ಣ, ನಮ್ಮ ಅಮ್ಮನೂ ಫ್ಯಾನ್ ಅಣ್ಣ ನಿಮ್ಮ.
Aunty ನಮಸ್ಕಾರ.
ಫೋಟೋ ಸಾರಿ ಅಣ್ಣ, ವ್ಲಾಗ್.
ಹಾಂ ಹಾಂ, ಏ no problem no problem no problem. So fuel tank open ಮಾಡೋದಕ್ಕೆ ಮಾತ್ರ ನೀವು ಈ ಕೀ ಯೂಸ್ ಮಾಡ್ಬೋದು.
ಸೂಪರ್.
ಹ್ಞೂ
ಇದು ಅದಕ್ಕೆ ಹಿಡಿಯೋಕೆ ಇದು ಒಂಥರ ಎಳೆದಾಡಕ್ಕೆ
ಹಾಂ, ಗೊತ್ತು ಗೊತ್ತು, ಅದು ಹಿಡಿಯೋಕ್ಕೇನೆ ಕೊಟ್ಟಿರೋದು ಅವರು.
ಇದು
ಗ್ರ್ಯಾಬ್ ಹ್ಯಾಂಡಲ್ ಬರಲ್ವಲ್ಲ ಇದಕ್ಕೆಲ್ಲ, ಅದಕ್ಕೆ.
ಹೋಗೋಣ ಬ್ರೋ.
ಹ್ಞೂ ಚಲೋ ಬ್ರೋ. ಸೊ ಬಟನ್ ಒತ್ತಿದ್ರೆ ಆನ್ ಆಗುತ್ತೆ ಅಷ್ಟೇ ಗಾಡಿ CBR. So ಪೊಲೀಸವ್ರು ಏನಾದ್ರು ನಿಲ್ಲಿಸಿದ್ರೆ ನಿಮ್ಮ ಗಾಡಿನ ಕೀ ಎಲ್ಲ ಕಿತ್ಕೊಳಕ್ಕಾಗಲ್ಲ, ಇದ್ರಲ್ಲಿ ಕೀ ಇದ್ರೆ ತಾನೇ.
ಮೋರ್ಸ್
ಯಾವ ಮಾಡಲ್ ಇದೆ ಈಗ?
ಇದು ಪವರ್.
ಹಾಂ, ಪವರ್ 1 ಇದ್ದರೆ ಮ್ಯಾಕ್ಸು.
ಹಾಂ, ಒಂದು
ಇಂಜಿನ್ ಬ್ರೇಕ್ 1, ಟ್ರ್ಯಾಕ್ಷನ್ನು 9ಲ್ಲಿದೆ.
ಟ್ರಾಕ್ಷನ್
ಟ್ರ್ಯಾಕ್ಷನ್ 1ಗೆ ಇಕ್ಬಿಡಿ.
ಹೆಂಗೆ ಚೇಂಜ್ ಮಾಡೋದು?
9 ಬಂದು ಹೈ ಅದು. ವೀಲಿ ಕಂಟ್ರೋಲ್ 1 ಇದೆ, ಇಂಜಿನ್ ಬ್ರೇಕಿಂಗು 1 ಇದೆ.
ಏನಾಗಿಲ್ಲ.
ಹಾಂ, ರೈಡಿಂಗ್ ಮೋಡ್.
ಹಾಂ, ಇದೆ ಅಲ್ವಾ ನೀವು ಹೇಳ್ತಾ ಇರೋದು?
ಹಾಂ, ಮೋಡ್ ಎ ಮೋಡ್ಗೆ ಇಕ್ಬಿಟ್ರೆ ಸಾಕು. ರೀಸೆಟ್ ಹೊತ್ಬಿಟ್ಟು ಎ ಮೋಡ್ಗೆ ಇಕ್ಬಿಡಿ, ಬೆಸ್ಟು. ಫುಲ್ ಪವರ್ ಮಾಡೋದು.
ಹಾಂ, ಇದೇನು ಗೊತ್ತಾ ಬ್ರೋ, ಇದು ಸ್ವಲ್ಪ ಕ್ಲಿಕ್ ಮಾಡಿದ್ರೆ ಇಮಿಡಿಯೇಟ್ಲಿ ಚೇಂಜ್ ಆಗ್ತಿದೆ ನನ್ನ ಮಗಂದು.
ಹಾಂ ಸರಿ. ಹಾಂ,
ಅಟ್ಲೀಸ್ಟ್ ಅದರೊಳಗೆ ಆಪ್ಷನ್ ಕೊಡುತ್ತೆ, ಸೆಲೆಕ್ಟ್ ಮಾಡಲೇಬೇಡ, ಹೋಗ್ತಾ ಹೋಗ್ತಾನೆ ಚೇಂಜ್ ಆಗಿಬಿಡುತ್ತೆ.
ಹೌದು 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 ಹೌದು. ಹ್ಞೂ, ಡನ್ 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 ಮಿನಿಮಮ್.
ಸರಿ, ಓಕೆ, ನೋಡೋಣ.
ಸೊ ಇದ್ರಲ್ಲಿ ಟ್ರ್ಯಾಕ್ ಮೀಟ್ರು ಇದ್ರಲ್ಲಿ ಬರುತ್ತಾ, 23 ಮಾಡಲಲ್ಲಿ ಬರುತ್ತಾ ಗೊತ್ತಿಲ್ಲ, ನೋಡೋಣ. ಏನೇನೋ ಇದೆ ಗುರು, ಒಂದೇ ವೀಡಿಯೋಲ್ಲಿ ಒಂದೇ ಸತಿ ಎಲ್ಲ ತೋರ್ಸೋಕ್ಕಾಗಲ್ಲ. ಗಾಡಿ ಓಡಿಸ್ಬಿಟ್ಟು ಹೆಂಗಿದೆ ಅಂತ ಹೇಳ್ತೀನಿ ಬನ್ನಿ ವೀಡಿಯೋಲಿ ಸಾಕು. ನೋಡಿ, ಇಲ್ಲಿ ತನಕ ಸೈಲೆಂಟ್ ಆಗಿರುತ್ತೆ. 4000 6000 RPM ಮೇಲೆ ವೈಲೆಂಟ್ ಆಗುತ್ತೆ ನೋಡಿ. ನೋಡಿ, 6000 ಏನೋ ವಾಲ್ವ್ ಓಪನ್ ಆಗುತ್ತೆ.
ಬಟ್ ಈ ಗಾಡಿ ಹೇಳಿದ್ನಲ್ಲ ನಿಮಗೆ, ಫಸ್ಟ್ 2 ಇಯರ್ಸ್ ಗಾಡಿ ಇದು, ತುಂಬ ಟಾಲ್ ಗೇರು. ಸೊ ಇದು ಬಂದಾಗ ಹಾರ್ಸ್ ಪವರ್ ಫಿಗರ್ಸ್ ನೋಡಿದ್ರೆ ಇದು 214 215 ಹಾರ್ಸ್ ಪವರ್ ಬರುತ್ತೆ. 113 NM torque, 13.4:1 ಬರುತ್ತೆ ಕಂಪ್ರೆಷನ್ ಇದು ಫಸ್ಟ್ 2 ಇಯರ್ಸ್ಗೆ. 24ಅಲ್ಲಿ ಏನು ಮಾಡ್ದ, ಕಂಪ್ರೆಷನ್ ರೇಷಿಯೋ ಚೇಂಜ್ ಮಾಡ್ದ, 13.6 ಮಾಡ್ದ. ಸೊ ಪವರ್ ಅದು 217 218 ಇದೆ ಇವಾಗ ಲೇಟೆಸ್ಟು. ಸೊ ಈ ಗಾಡಿ ಟಾಲ್ ಗೇರಿಂಗು. ಬನ್ನಿ ಹೋಗೋಣ. ಯಪ್ಪ, ಫಸ್ಟ್ ಗೇರಲ್ಲೇ 175 ಮೇಲೆ ಹೋಗುತ್ತೆ ಅನ್ಸುತ್ತೆ ಗಾಡಿ ಇದು. ನೋಡೋಣ ಇರಿ, ಫಸ್ಟ್ ಗೇರಲ್ಲಿ ಎಷ್ಟು ಹೋಗುತ್ತೆ ಅಂತ ನೋಡಿ. 181 ಫಸ್ಟ್ ಗೇರು. ಯಪ್ಪ, ಈ ರೋಡ್ ಸರಿ ಇಲ್ಲ, ಎತ್ತೆತ್ತೆತ್ತೆ ತಾಕತ್ತೆ, ಇದೆಲ್ಲ ಜಾಸ್ತಿ ಓಡ್ಸೋಕ್ಕಾಗಲ್ಲ. ಸೊ ಇದರಲ್ಲಿ ಸ್ಟೇರಿಂಗ್ ಡ್ಯಾಂಪ್ನರೆಲ್ಲ ಬರುತ್ತೆ. ಸೊ ನೋ ವರೀಸ್, ಗಾಡಿ ಸೇಫೇ, ಬಟ್ ನಾವು ಒಂಚೂರು ಕೇರ್ಫುಲ್ ಆಗಿರ್ಬೇಕು. ಅಯ್ಯೋ, ನ್ಯೂಟ್ರಲ್ಲು. ಪವರ್ ಎಲ್ಲ ಮೆಂಟ್ಲಾಗಿದೆ ಗುರು.
ಸೊ ಈ ಗಾಡಿದು ಪವರ್ ಡೆಲಿವರಿ ನಿಮಗೆ ಫುಲ್ ಪವರ್ ಕೊಡೋದೇ ಇದು 10,000 RPM ಮೇಲೆ, 10K RPM ಮೇಲೆ ಫುಲ್ ಪವರ್ ಬರುತ್ತೆ. ಅಲ್ಲಿವರೆಗೂ ನಿಮ್ಗೊಂಚೂರು ಲ್ಯಾಗು. ಸೊ ಅದೇ ಮೈನ್ ಕಂಪ್ಲೇಂಟ್ ಈ ಗಾಡೀಲಿ. ಫಸ್ಟ್ 2 ಇಯರ್ಸ್ ಗಾಡೀಲಿ ಏನು ಮಿಡ್ ರೇಂಜೇ ಇಲ್ಲ, ಲೋ ಎಂಡ್ ಇಲ್ಲ, ಮಿಡ್ ರೇಂಜ್ ಇಲ್ಲ ಅಂತ ಕಂಪ್ಲೇಂಟ್ ಮಾಡೋರು ಎಲ್ಲ ರೈಡರ್ಸು ಟ್ರ್ಯಾಕಲ್ಲಿ, ಎಸ್ಪೆಷಲಿ ಟ್ರ್ಯಾಕಲ್ಲಿ ಹೊಡೆಯೋರು. ಅವ್ರಿಗೆ ಮೈನ್ ಕಾರ್ನರ್ ಎಕ್ಸಿಟ್ ಮಿಡ್ ಪವರೇ ಬೇಕಾಗಿರೋದು. ಬಟ್ ಇದು ಫುಲ್ಲು ಟಾಪಲ್ಲಿದೆ, ಎಲ್ಲ ಟೈಮು ಹೈ ರೆವ್ ಮಾಡ್ಕೊಂಡು ಇಟ್ಕೊಬೇಕು ಈ ಗಾಡಿನ, ಫುಲ್ ಪವರಲ್ಲಿ ಇರಬೇಕು ಅಂದರೆ. ಸೊ ಹಂಗಾಗ್ತಿತ್ತು. ಇವ್ರೇನು ಮಾಡಿದ್ರು ಹೋಂಡಾದವರು 2023ಗೆ ಸ್ಪ್ರಾಕೆಟ್ನ ಚೇಂಜ್ ಮಾಡಿದ್ರು. ಫ್ರಂಟು -1, ರೇರ್ +2 ಮಾಡಿದ್ರು. ಬರೀ ಸ್ಪ್ರಾಕೆಟ್ ಚೇಂಜ್ ಮಾಡಿದ್ರು. ನಾನು R1Mಗೆ ಮಾಡಿದ್ನಲ್ಲ ರಾಕಿಗೆ, ಹಂಗೆ. ಸೊ ಆಕ್ಸಲ್ರೇಷನ್ ಇಂಪ್ರೂವ್ ಆಯಿತು ಅವಾಗ. ಟಾಪ್ ಸ್ಪೀಡು ಇದ್ರದ್ದು ಒರಿಜಿನಲ್ ಟಾಪ್ ಸ್ಪೀಡು 360ಗೆ ಏನೋ ಡಿಸೈನ್ ಆಗಿದೆ ಈ ಗಾಡಿ. ಯಾಕಂದರೆ ಇದು 4th ಗೇರಲ್ಲೇ 299 ಹೋಗುತ್ತೆ. ಸೊ 6th ಗೇರಲ್ಲಿ 360 ಏನೋ ಬರುತ್ತೆ ಇದು ಟಾಪ್ ಸ್ಪೀಡು. ಅಷ್ಟೊಂದೇನು ಬೇಕಾಗಲ್ಲ ಅಂದ್ಬಿಟ್ಟು ಇವರು ಸ್ಪ್ರಾಕೆಟ್ ಚೇಂಜ್ ಮಾಡಿದ್ರು 2023ಗೆ. ಆಮೇಲೆ ಆದ್ರೂ ಜನಕ್ಕೆ ಸ್ಯಾಟಿಸ್ಫೈ ಆಗಿಲ್ಲ. We need more mid range ಅಂಥರೆಲ್ಲ complaints ಬರ್ತಾಯಿತ್ತು. 2024ಗೆ ಏನು ಮಾಡ್ಬಿಟ್ಟ, ಫುಲ್ ಅಂದರೆ ಫುಲ್ ರಿವ್ಯಾಂಪ್ ಮಾಡ್ಬಿಟ್ಟ ಗಾಡಿನ. ಸೊ ಆವಾಗಲೇ ಕಂಪ್ರೆಷನ್ ರೇಷೋ ಜಾಸ್ತಿ ಮಾಡಿದ್ದು, 13.6:1 ಮಾಡ್ದ. ಅವಾಗ 217 218 ಹಾರ್ಸ್ ಪವರ್ ಆಗ್ಬಿಡ್ತು ಗಾಡಿ. ಅದು ಬಿಟ್ಟರೆ ಚಾಸಿ ಚೇಂಜ್ ಮಾಡ್ಬಿಟ್ಟ, ಗೇರ್ ಬಾಕ್ಸಲ್ಲೇ ಗೇರಿಂಗ್ ರೇಷೋ ಚೇಂಜ್ ಮಾಡ್ಬಿಟ್ಟ. ಸೊ ಇವಾಗ ಲೇಟೆಸ್ಟ್ ಇರೋ 2024 2025 ಮಾಡಲು 360 ಎಲ್ಲ ಹೋಗಲ್ಲ, 330 ಮ್ಯಾಕ್ಸ್ ಆಗುತ್ತೆ. ಬಟ್ ನಿಮಗೆ ಮಿಡ್ ರೇಂಜು ಲೋ ಎಲ್ಲ ತುಂಬ ಇಂಪ್ರೂವ್ ಆಗಿದೆ ಆ ಗಾಡೀಲಿ. ಆಮೇಲೆ ಪವರ್ ಕೂಡ ಜಾಸ್ತಿ ಆ ಗಾಡಿ. ಸೊ ಈಗಿರೋ ಲೇಟೆಸ್ಟ್ 24 25 ಬ್ಲೇಡು ಅಲ್ಟಿಮೇಟ್ ಬ್ಲೇಡು. ಸೊ ಇದು 22 ಬ್ಲೇಡ್ ಇದು. ಇದಕ್ಕೂ ಏನಿಲ್ಲ, ಇಂಪ್ರೂವ್ ಮಾಡ್ಕೊಬೇಕಂದ್ರೆ ಅದೇ ಸ್ಪ್ರಾಕೆಟ್ ಒಂದು ಚೇಂಜ್ ಮಾಡ್ಕೊಬೋದು ಅಷ್ಟೇ. ಅದು ಬಿಟ್ಟರೆ ನಾವೇನು ಮಾಡೋಕ್ಕಾಗಲ್ಲ ಮ್ಯಾನ್ಯುಯಲಿ. ಸ್ಪ್ರಾಕೆಟ್ ನಾವು -1 +2 ಮಾಡ್ಕೋಬೋದು. ಆಮೇಲೆ ಒಂದೊಳ್ಳೆ ಎಕ್ಸಾಸ್ಟು ಟ್ಯೂನ್ ಎಲ್ಲ ಹಾಕ್ಕೊಂಡ್ರೆ ಇದ್ರದ್ದು ರೆಸ್ಟ್ರಿಕ್ಷನ್ಸ್ ಎಲ್ಲ ರಿಮೂವ್ ಆಗುತ್ತೆ, ಇನ್ನೂ ಚೆನ್ನಾಗಿರುತ್ತೆ. ಮಿಡ್ ರೇಂಜ್ಗೆಲ್ಲ ಟ್ಯೂನ್ ಮಾಡ್ಕೋಬೋದು ನಾವೇ. ಬಟ್ ಆ ಕೆಲಸ ನಾವು ಹೋಂಡಾದವನು 24 ಮಾಡಲ್ ಅವನೇ ಮಾಡಿಬಿಟ್ಟವನೇ.
ಸೆಕೆಂಡ್ ಮತ್ತೆ ಯೂಟರ್ನ್ ಮತ್ತೆ ಬೇರೆ ಒಂದೇ.
ಹಾಂ ಹಾಂ, ಡನ್ ಡನ್ ಡನ್. ಬನ್ನಿ, ಇಲ್ಲಿ ಅಟ್ಲೀಸ್ಟ್ ಟಾರ್ಮ್ಯಾಕ್ ಇದೆ.